నమస్కారం స్నేహితురే ఎలరుగు పిక వి కన్నడ యూట్యూబ్ చాలా స్వాగత సుస్వాగత గృహశమీ యోజన ఇప్పి హణం పడుకోం ఇప్పటి కత్తులు ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಒಟ್ಟು ಐದು ಕಂತುಗಳ ಹಣ ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಅಂತ ವೇಟ್ ಮಾಡ್ತಿದ್ದವರಿಗೆ ಇಂದು ಶನಿವಾರ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನಂದು ರಾಜ್ಯ ಸರ್ಕಾರ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಇಪ್ಪತ್ ಮೂರನೇ ಹಣ ಕಳೆದ ತಿಂಗಳ ಇಪ್ಪತ್ತ್ ಮೂರನೇ ತಾರೀಕಿನಂದು ರಾಜ್ಯದ ಗೃಹಕ್ಷ್ಮೀರ ಬ್ಯಾಂಕಿನ ಅಕೌಂಟ್ ಗೆ ಜಮಾಗಿತ್ತು ಸೊ ಇಲ್ಲಿ ಶೇಕಡ ನೈಂಟಿ ಪರ್ಸೆಂಟ್ ಮಹಿಳೆ ಬ್ಯಾಂಕಿನ ಅಕೌಂಟ್ ಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ ಮೂರನೇ ಕಂದ್ಯಹಣ ಆಗಿದೆ ಶೇಕಡ ಹತ್ತು ಪರ್ಸೆಂಟ್ ಮಹಿಳೆ ಬ್ಯಾಂಕಿನ ಅಕೌಂಟ್ಗೆ ಇನ್ನೂ ಕೂಡ ಜಮ ಆಗಿಲ್ಲ ಸೊ ಹಾಗಾದ್ರೆ ಶೇಕಡ ಹತ್ತು ಪರ್ಸೆಂಟ್ ಮಹಿಳೆ ಬ್ಯಾಂಕಿನ ಅಕೌಂಟ್ ಗೆ ಏನಕ್ಕೆ ಜಮಾಗಿಲ್ಲ ಹಾಗೆಯೇ ಇಪ್ಪತ್ನಾಕು ఇప్పదు <San> ఇప్ప <San> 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 ಈ ಮೂರು ಕಂತುಗಳು ಹಣ ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಜೊತೆಗೆ ಫೆಬ್ರವರಿ ಮತ್ತು ಮಾರ್ಚ್ನ ಹಣ ಏನಕ್ಕೆ ಜಮ ಆಗಿಲ್ಲ ಜೊತೆಗೆ ಇಂದು ಶನಿವಾರ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನಂದು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಸೊ ಹಾಗಾದ್ರೆ ಯಾರ್ಗೆಲ್ಲ ಜಮ ಆಗುತ್ತೆ ಆ ಜಿಲ್ಲೆಗಳು ಯಾವುವು ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ನೀವು ಕೂಡ ಗ್ರೇಷನ್ ಯೋಜನೆಯ ಹಣಕ್ಕಾಗಿ ವೇಟ್ ಮಾಡ್ತಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವಿನ್ನು ಪಿ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹೌದು ಸ್ನೇಹಿತರೆ ಇಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಗೃಹಶ್ಮಿ ಯೋಜನೆಯ ಕಂದಿ ಹಣ ಕಳೆದ ನವೆಂಬರ್ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿನಂದು ಜಮ ಆಗಲು ಪ್ರಾರಂಭವಾಗಿತ್ತು ಶೇಕಡ ನೈನ್ ಪರ್ಸೆಂಟ್ ಮಹಿಳಾ ಅಕೌಂಟಿಗೆ ಜಮಾ ಆಗಿತ್ತು ಶೇಕಡ ಹತ್ತು ಪರ್ಸೆಂಟ್ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ಅನೇಕ ಜನ ವೀಕ್ಷಕರು ಕಮೆಂಟ್ಸ್ ಮಾಡ್ತಾನೆ ಇದ್ದಾರೆ ಸೊ ಹಾಗಾದ್ರೆ ಈ ಹತ್ತು ಪರ್ಸೆಂಟ್ ಮಹಿಳಾ ಬ್ಯಾಂಕ್ನ ಅಕೌಂಟ್ಗೆ ಏನಕ್ಕೆ ಆಗಿಲ್ಲ ಇಂದು ಶನಿವಾರ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನಂದು ಈ ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ತೈದು ಎರಡು ಕಂತುಗಳ ಹಣ ಒಟ್ಟು ನಾಸ ಹಣ ಯಾರು ಜಮ ಆಗುತ್ತೆ ಅಂತ ನೋಡೋಕೆ ಮುಂಚೆ ಇದೇ ವರ್ಷದ ಫೆಬ್ರವರಿ ಮತ್ತು ಮಾರ್ಚ್ನ ಹಣ ಇನ್ನೂ ಕೂಡ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿರುವುದಿಲ್ಲ ಹೌದು ಇಷ್ಟು ದಿನ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ ಅಂತ ಮಹಿಳೆ ಅನ್ಕೊಂಡಿದ್ರ ಇಲ್ಲಿ ಸಚಿವ ಲಕ್ಷ್ಮಿ ಹೆಬ್ಬಕರ್ ಅವರು ರಾಜ್ಯದ ಜನತೆಗೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಫೆಬ್ರವರಿ ಮತ್ತು ಮಾರ್ಚ್ ಹಣ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಆ ಹಣ ಏನಾಯ್ತು ಆ ಹಣ ಎಲ್ಲೋಯ್ತು ಅಂತ ಬಿಜೆಪಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಇದ್ದಾರೆ ಜೊತೆಗೆ ರಾಜ್ಯದ ಮಹಿಳೆಯರು ಕೂಡ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಒಟ್ಟು ಐದು ಸಾವಿರ ಕೋಟಿ ಹಣ ಇನ್ನು ಕೂಡ ಮಹಿಳಾ ಬ್ಯಾಂಕ್ ಅನ್ ಅಕೌಂಟ್ ಜಮಾ ಆಗಿಲ್ಲ ಸೊ ಯಾವಾಗ ಜಮಾಗುತ್ತೆ ಆಗುತ್ತೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ ಆದರೆ ಇಲ್ಲಿ ಸಚಿವೆ ಲಕ್ಷ್ಮೀ ಬೆಳಕ ಅವರು ಹೇಳಿದರೆ ನಮಗೆ ಗೊತ್ತಿರಲಿಲ್ಲ ನಮಗೆ ಮಾಹಿತಿಯ ಕೊರತೆಯಿಂದ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಜಮಾ ಆಗಿದೆ ಅಂತ ಅನ್ಕೊಂಡಿದೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಆದ್ರೆ ಸ್ನೇಹಿತರೆ ರಾಜ್ಯ ನಡೆಸುವ ರಾಜ್ಯ ಸರ್ಕಾರಕ್ಕೆ ಇನ್ನೂ ಕೂಡ ಗೊತ್ತಿಲ್ಲ ಫೆಬ್ರವರಿ ಮತ್ತು ಮಾರ್ಚ್ ಹಣ ಏನಕ್ಕೆ ಜಮಾ ಆಗಿಲ್ಲ ಅಂತ ಈ ಐದು ಸಾವಿರ ಕೋಟಿ ಹಣ ಹಾಗಾದ್ರೆ ಎಲ್ಲೋಯ್ತು ಯಾವಾಗ ಮಹಿಳೆ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಅಂತ ಇನ್ನು ಕೂಡ ಅಧಿಕೃತ ಮಾಹಿತಿಯನ್ನು ಸರ್ಕಾರ ಕೊಟ್ಟಿಲ್ಲ ಆದ್ರೆ ಇಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ತೈದನೇ ಕಂದಿ ಹಣವನ್ನು ಆದಷ್ಟು ಬೇಗ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಮಾಡುತ್ತೇವೆ ಅಂತ ಖುದ್ದಾಗಿ ಸಚಿವ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸೊ ಹಾಗಾದ್ರೆ ಇಂದು ಶನಿವಾರ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನಂದು ಈ ಕೆಲವೊಂದು ಜಿಲ್ಲೆಗಳಿಗೆ ಜಮಾ ಆಗಲು ಪ್ರಾರಂಭವಾಗುತ್ತೆ ಸೊ ಆ ಜಿಲ್ಲೆಗಳು ಯಾವುವು ಅಂದ್ರೆ ಸ್ನೇಹಿತರೆ ಕಲಬುರಗಿ ಧಾರವಾಡ 이자 보라. ಹಾಸನ ಮೈಸೂರು ಮಂಡ್ಯ ಕೊಡಗು ಹಾವೇರಿ ಬೆಂಗಳೂರು ಗ್ರಾಮಾಂತರ ಬೆಂಗಳೂರು ನಗರ ಮೊದಲ ಹಂತದಲ್ಲಿ ಗ್ರೀಶ್ ಯೋಜನೆಯ ಇಪ್ಪತ್ನಾಲ್ಕು ಇಪ್ಪತ್ತೈದು ಒಟ್ಟು ಎರಡು ಕಂತುಗಳು ಹಣ ಜಮಾಗುತ್ತೆ ಹಾಗೆಯೇ ಯಾರಿಗೆ ಇನ್ನೂ ಕೂಡ ಇಪ್ಪತ್ಮೂರನೇ ಕಂತು ಹಣ ಬಂದಿಲ್ವೋ ಅವರಿಗೆ ಈ ಇಪ್ಪತ್ನಾಕನೇ ಕಂತದಲ್ಲಿ ಒಟ್ಟು ಎರಡು ಸಾವಿರ ರೂಪಾಯಿ ಪ್ಲಸ್ ಎರಡು ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುತ್ತೆ ಅಂತ ಮಾಹಿತಿ ಲಭ್ಯವಾಗಿದೆ ಹಾಗೆ ಇನ್ನು ಮುಂದೆ ಹದಿನೈದು ಲಕ್ಷಕ್ಕಿಂತಲೂ ಹೆಚ್ಚಿನ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಗ್ರೀಷ್ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗೋದಿಲ್ಲ ಅದು ಕಂಪ್ಲೀಟ್ ಆಗಿ ಆಗುತ್ತೆ ಸೊ ಅಂದರೆ ಯಾವ ಮಹಿಳೆಯರು ಯಾವ ಕುಟುಂಬಗಳು ಬಿ ಪಿ ಎಲ್ ರೇಷನ್ ಕಾರ್ಡ್ ಪಡೆದುಕೊಂಡು ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರು ಅಂತವರಿಗೆ ಇನ್ನು ಮುಂದೆ ಗ್ರೇಷ್ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗುದಿಲ್ಲ ಜೊತೆಗೆ ಅನ್ನ ಭಾಗ್ಯದ ಉಚಿತ ಅಕ್ಕಿ ಕೂಡ ಸಿಗುವುದಿಲ್ಲ ಯಾಕೆಂದರೆ ಇಲ್ಲಿ ಅನೇಕ ಜನರು ಬಿ ಪಿ ರೇಷನ್ ಕಾರ್ಡ್ ಪಡೆದುಕೊಂಡು ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಾರೆ ಅಂತವರಿಗೆ ಸಿಗುತ್ತಿಲ್ಲ ವೈಟ್ ಬೋರ್ಡ್ ನಾಲ್ಕು ಚಕ್ರದ ವಾಹನ ಹೊಂದಿರುತ್ತರ ಅವರ ಬಿ ರೇಷನ್ ಕಾರ್ಡ್ ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗಿ ಅವರಿಗೆ ಎ ಪಿ ರೇಷನ್ ಕಾರ್ಡ್ ಸಿಗುವಂತದ್ದು ಜೊತೆಗೆ ಈ ಗ್ಯಾರಂಟಿ ಸ್ಕೀಮ್ ಯಾವುದೇ ಬೆನಿಫಿಟ್ಸ್ ಅವರಿಗೆ ಸಿಗುವುದಿಲ್ಲ ಸೊ ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾರಾದರೂ ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ ಸೊ ಕೊನೆಗೂ ಈಗ ಇವತ್ತು ಶನಿವಾರ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನ ಇಪ್ಪತ್ನಾಲ್ಕನೇ ಕಂತ ಹಣ ಬಂದಿಲ್ಲ ಅಂತಿದ್ದವರಿಗೆ ಈ ಮಾಹಿತಿ ಒಂದು ಗುಡ್ ನ್ಯೂಸ್ ಅಂತ ಹೇಳಬಹುದು ಕೊನೆಗೂ ಗ್ರಹೇಶ್ ಯೋಜನೆಯ ಹಣ ಜಮಾ ಆಗಲು ಪ್ರಾರಂಭವಾಗಿದೆ ಸೊ ಇವತ್ತು ಶನಿವಾರ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಗ್ರೀಹ್ ಯೋಜನೆ ಹಣ ಜಮಾ ಆಗಿದೆ ಈ ವಿಡಿಯೋ ಕೊಟ್ಟು ಹಣ ಜಮಾ ಆಗಿದೆ ಅಂತ ಕಮಿಸ್ನ ಮಾಡಬಹುದು ಒಂದು ವೇಳೆ ಜಮಾ ಆಗಿಲ್ಲ ಅಂದ್ರೆ ಹಣ ಜಮ ಆಗಿಲ್ಲ ಅಂತ ಮಾಡಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಲೈಕ್ ಕೊಟ್ಟು ಈ ವಿಡಿಯೋ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಹಾಗೆ ಅದೇ ರೀತಿಯಾದ ಉಪಯುಕ್ತ ಮಾಹಿತಿಗೆ ಕೂಡಲೇ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್